ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA Kannada ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಇವತ್ತು ನಾವು ಅಭ್ಯಾಸವನ್ನು ಮಾಡುವಂಥದ್ದು ಸುತ್ತೋಲೆಯ ಬಗ್ಗೆ. ಪ್ರಬಂಧದ ಭಾಗದಿಂದ ಎಲ್ಲವನ್ನೂ ಕೂಡ ಓದ್ಕೊಂಡಿದ್ದೇವೆ, ಅಭ್ಯಾಸವನ್ನು ಮುಂದುವರಿಸಿದ್ದೇವೆ. ಇನ್ನು ಆಡಳಿತ ಭಾಗದಿಂದ, ಆಡಳಿತ ಭಾಗದಲ್ಲಿ ಸುತ್ತೋಲೆ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಸುತ್ತೋಲೆಯ ಬಗ್ಗೆ 5 ಅಂಕಕ್ಕೆ ಹಲವು ಬಾರಿ ಪ್ರಶ್ನೆಗಳು ಬಂದಿದೆ. ಹಾಗೆ ಸುತ್ತೋಲೆಯಲ್ಲಿ ಸುತ್ತೋಲೆ ಅಂದರೆ ಏನು, ಹಾಗೆ ಸುತ್ತೋಲೆಯ ಸ್ವರೂಪ ಲಕ್ಷಣಗಳೇನು, ಮಾದರಿ ಸುತ್ತೋಲೆಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ನಾವು ಮೊದಲನೇದಾಗಿ ಅರ್ಥವನ್ನು ಬರಿಬೇಕಾಗ್ತದೆ. ಏನು ಸುತ್ತೋಲೆ ಅಂದರೆ? ಸುತ್ತೋಲೆ ಅಂತ ಹೇಳಿದರೆ ಒಂದೇ ವಿಷಯವನ್ನು ಹಲವರಿಗೆ ಅಥವಾ ಹಲವು ಇಲಾಖೆಗಳಿಗೆ ಅಥವಾ ಕಚೇರಿಗಳಿಗೆ ತಿಳಿಸಬೇಕಾದಾಗ ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡಿ, ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡಿ ಏಕಕಾಲದಲ್ಲಿ ಅವರೆಲ್ಲರಿಗೂ ಕೂಡ ಕಳಿಸುವಂತಹ ಪತ್ರಗಳನ್ನು ಸುತ್ತೋಲೆ ಅಂತ ಕರೀತಾರೆ. ಸುತ್ತೋಲೆ ಅಂದರೆ ಒಂದೇ ವಿಷಯವನ್ನು ಹಲವರಿಗೆ ಕಳಿಸುವಂಥದ್ದು ಅಥವಾ ಒಂದೇ ವಿಷಯವನ್ನು ಹಲವು ಇಲಾಖೆಗೆ ಅಥವಾ ಕಚೇರಿಗಳಿಗೆ ತಿಳಿಸಬೇಕಾದಾಗ ಒಂದು ಪತ್ರದ ಹಲವು ಪ್ರತಿಗಳನ್ನು ಮಾಡುವುದು. ಅಂದರೆ ಒಂದು ವಿಷಯವನ್ನು ಬರೆಯುವಂಥದ್ದು, ಆ ವಿಷಯವನ್ನು ಬರೆದು ಅದನ್ನು ಹಲವು ಪ್ರತಿಗಳನ್ನಾಗಿ ಮಾಡಿ ಹಲವು ಇಲಾಖೆಗಳಿಗೆ ಕಳಿಸುವಂಥದ್ದು. ಅಂದರೆ ಒಂದೇ ವಿಷಯ ತುಂಬ ಜನರಿಗೆ ಕಳಿಸಬೇಕಾಗಿರ್ತದೆ, ಹಲವರಿಗೆ ಕಳಿಸಬೇಕಾಗಿರ್ತದೆ. ಆವಾಗ ಅದೇನು, ಅದನ್ನು ನಾವು ಸುತ್ತೋಲೆ ಅಂತ ಹೇಳುವಂಥದ್ದು. ಏಕಕಾಲದಲ್ಲಿ ಅವರೆಲ್ಲರಿಗೂ ಕೂಡ ಅದನ್ನು ಕಳಿಸುವಂಥದ್ದೇ ಸುತ್ತೋಲೆ ಆಗಿರ್ತದೆ. ಸುತ್ತೋಲೆ ಕೂಡ ಒಂದು ಪತ್ರ ವ್ಯವಹಾರ, ಪತ್ರದ ವ್ಯವಹಾರದ ಒಂದು ಪ್ರಕಾರವೇ ಆಗಿರುವಂಥದ್ದು. ಸುತ್ತೋಲೆ ಎನ್ನುವಂಥದ್ದು ನೀವು ಈಗಾಗಲೇ ನೋಡಿರುವಂಥದ್ದೇ. ಸುತ್ತೋಲೆ ಎನ್ನುವಂಥದ್ದು ಕೂಡ ಸರಕಾರಿ ಪತ್ರಗಳಲ್ಲಿ ಒಂದಾಗಿರುವಂಥದ್ದು. ಅದನ್ನು ಬೇರೆ ಬೇರೆ ಇಲಾಖೆಗಳಿಗೆ ಏನಾದರೂ ಒಂದು ವಿಷಯವನ್ನು ಕಳಿಸಲಿಕ್ಕಿದ್ರೆ ಹಲವು ಇಲಾಖೆಗಳಿಗೆ ಒಂದೇ ವಿಷಯವನ್ನು, ಒಂದೇ ಪತ್ರವನ್ನು ಹಲವು ಪ್ರತಿಗಳನ್ನಾಗಿ ಮಾಡಿ ಕಳಿಸುವಂಥದ್ದು. ಸುತ್ತೋಲೆ ಎಂಬ ಶಬ್ದದ ಅರ್ಥವೇ ಸುತ್ತುವಂತಹ ಓಲೆ, ಅಂದರೆ ತಿರುಗುವಂತಹ ಒಂದು ಓಲೆ ಅಂತ ಹೇಳ್ಬೋದು. ಎಲ್ಲ ಕಡೆಗೆ ಅದು ಹೋಗ್ತಾನೆ ಇರ್ತದೆ. ಸುತ್ತೋಲೆಯು ಸ್ಥೂಲವಾಗಿ ಜ್ಞಾಪನ ಪತ್ರದಂತೆ ಇರುವುದಾದರೂ ಸುತ್ತೋಲೆಗೆ ಇರುವಷ್ಟು ವ್ಯಾಪಕತೆ ಜ್ಞಾಪಕಕ್ಕೆ ಇರುವುದಿಲ್ಲ. ಸರಕಾರದ ಅಥವಾ ಇಲಾಖೆ ಕಚೇರಿಯ ಯಾವುದೇ ಕಲಾಪ, ತೀರ್ಮಾನ ಅಥವಾ ಆದೇಶವನ್ನು ಏಕಕಾಲದಲ್ಲಿ ಹಲವರ ಗಮನಕ್ಕೆ ತರುವುದು ಸುತ್ತೋಲೆಗಳ ಉದ್ದೇಶ. ಎಲ್ಲರಿಗೂ ತಿಳಿಸಬೇಕಾದ ವಿಷಯ ಒಂದೇ ಆದ್ದರಿಂದ ಪ್ರತ್ಯೇಕ ಪತ್ರಗಳನ್ನು ಬರೆಯುವ ಅಗತ್ಯವಿರುವುದಿಲ್ಲ ಇದರಲ್ಲಿ. ಈ ಸುತ್ತೋಲೆ ಇವಾಗ ಏನಾದರೂ ಒಂದು ಸರಕಾರಕ್ಕೆ ಸಂಬಂಧಿಸಿದಂತೆ ವಿಚಾರಗಳಿರ್ತದೆ, ಅದನ್ನು ಎಲ್ಲ ಇಲಾಖೆಗಳಿಗೆ ಕಳಿಸಬೇಕು ಅಂತಾದಾಗ ಒಂದು ವಿಚಾರವನ್ನು ಬರೆದು ಅದು ಹಲವು ಪ್ರತಿಗಳನ್ನು ಮಾಡುವಂಥದ್ದು, ಹಲವು ಪ್ರತಿಗಳನ್ನು ಮಾಡಿ ಎಲ್ಲರಿಗೂ ಕೂಡ ಅದನ್ನು ಕಳಿಸಿಕೊಡುವಂಥದ್ದು ಇದೆಯಲ್ಲ, ಅದನ್ನು ನಾವು ಸುತ್ತೋಲೆ ಅಂತ ಕರೆಯುವಂಥದ್ದು. ಇಲ್ಲಿ ಸುತ್ತೋಲೆಯ ಸ್ವರೂಪ ಲಕ್ಷಣಗಳು ಯಾವುದು ಅಂತ ಹೇಳಿದರೆ, ಯಾವ ರೀತಿ ಸುತ್ತೋಲೆಯನ್ನು ಬರಿತೇವೆ, ಅದರ ಲಕ್ಷಣಗಳೇನು ಅಂತ ನೋಡಿದರೆ, ಒಂದು, ಸುತ್ತೋಲೆಯು ಇನ್ನಿತರ ಸರಕಾರಿ ಪತ್ರಗಳಂತೆ ಸರಕಾರ ಇಲ್ಲವೇ ಕಚೇರಿಯ ಆಡಳಿತಾತ್ಮಕ ಕ್ರಮಗಳನ್ನು ಅಥವಾ ಆದೇಶಗಳನ್ನು ಪ್ರಕಟಿಸುವ ಪತ್ರವಾಗಿರುತ್ತದೆ. ಆದರೆ ಈ ಪತ್ರದಲ್ಲಿರುವ ವಿಷಯ ಒಂದೇ ಆಗಿದ್ದು ಏಕಕಾಲದಲ್ಲಿ ಹಲವರನ್ನು ತಲುಪುತ್ತದೆ. ಎರಡನೆಯದಾಗಿ, ಸುತ್ತೋಲೆಗಳು ಒಬ್ಬರು ಇನ್ನೊಬ್ಬರಿಗೆ ನೇರವಾಗಿ ಬರೆದ ಪತ್ರಗಳಂತಿರದೆ ಸಾಮಾನ್ಯವಾಗಿ ಮೂರನೆಯವರಿಗೆ ಬರೆದಂತೆ ಇರುತ್ತದೆ. ಆದ್ದರಿಂದ ಪತ್ರದ ಆರಂಭದಲ್ಲಿ ಮಾನ್ಯರೇ, ಗೌರವಾನ್ವಿತರೇ ಇತ್ಯಾದಿ ಸಂಬೋಧನೆಗಳು, ನಿಮ್ಮ ನಂಬುಗೆಯ, ನಿಮ್ಮ ವಿಶ್ವಾಸದ ಮುಂತಾದ ಗೌರವ ಸೂಚಕ ಮುಕ್ತಾಯ ವಾಕ್ಯಗಳು ಅಲ್ಲಿ ಇರುವುದಿಲ್ಲ. ಮೂರನೇದು, ಸುತ್ತೋಲೆಯು ಇತರೆ ಸರಕಾರಿ ಪತ್ರಗಳಂತೆ ನೇರವಾಗಿ, ಸರಳವಾಗಿ, ಖಚಿತವಾಗಿ, ಸಂಕ್ಷಿಪ್ತವಾಗಿ ಅರ್ಥವಾಗುವಂತೆ ರಚಿತವಾಗಿರಬೇಕು. ಸುತ್ತೋಲೆ ಹೇಗಿರಬೇಕು? ನೇರವಾಗಿರಬೇಕು, ಸರಳವಾಗಿರಬೇಕು, ಖಚಿತವಾಗಿರಬೇಕು, ಸಂಕ್ಷಿಪ್ತವಾಗಿರುವ, ಅರ್ಥವಾಗುವಂತೆ ಅದನ್ನು ಮಾಡಿರಬೇಕು. ನಾಲ್ಕನೇ ಪಾಯಿಂಟ್, ಸುತ್ತೋಲೆಯಲ್ಲಿ ನೀಡಲಾದಂತಹ ಸೂಚನೆ ಆದೇಶಗಳನ್ನು ಸಂಬಂಧಪಟ್ಟವರು ಪಾಲಿಸುವುದು ಅವರ ಬದ್ಧ ಕರ್ತವ್ಯ ಆಗಿರ್ತದೆ. ಸುತ್ತೋಲೆಯನ್ನು ನೀಡಲಾದ ಸೂಚನೆ ಆದೇಶಗಳನ್ನು ಸಂಬಂಧಪಟ್ಟವರು ಪಾಲಿಸುವುದು ಅವರ ಬದ್ಧ ಕರ್ತವ್ಯವಾಗಿರ್ತದೆ. ಇನ್ನು ಐದನೇ ಪಾಯಿಂಟ್, ಸುತ್ತೋಲೆಯ ಪ್ರತಿ ಪತ್ರದ ಮೇಲೂ ಸಂಬಂಧಪಟ್ಟಂತಹ ಅಧಿಕಾರಿಗಳ ಸಹಿ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆತನ ಸಹಿಯ ಯಥಾಪ್ರತಿ, ಅಂದರೆ ಅಲ್ಲಿ ಅಚ್ಚು ಹಾಕುವಂಥದ್ದು ಇದೆಯಲ್ಲ, ಮೊಹರನ್ನು ಅಚ್ಚೊತ್ತಿ ಕಳಿಸುವಂಥದ್ದು, ಆ ಒಂದು ಸೈನನ್ನು ಅಥವಾ ಆ ಒಂದು ಇಲಾಖೆಯ ಒಂದು ವಿಳಾಸ ಇದೆಯಲ್ಲ ಅದನ್ನು ಅಚ್ಚೊತ್ತಿ ಕಳಿಸುವಂಥದ್ದಾಗಿರ್ತದೆ. ಸುತ್ತೋಲೆಯಲ್ಲಿ ಪ್ರತಿ ಪತ್ರದ ಮೇಲೆ ಅಧಿಕಾರಿಯ ಸಹಿಯನ್ನು ಹಾಕಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಅದನ್ನು ಅಚ್ಚೊತ್ತಿ ಕಳಿಸುವಂಥದ್ದು. ಇದು ಸುತ್ತೋಲೆಯ ಸ್ವರೂಪ ಲಕ್ಷಣಗಳಲ್ಲಿ ಬರ್ತದೆ. ಇನ್ನು ಮಾದರಿ ಸುತ್ತೋಲೆಯ ಬಗ್ಗೆ ಕೇಳಿದಾಗ ಯಾವ ರೀತಿ ಇರ್ತದೆ ಅಂದರೆ, ನಾವು ಯಾವುದೇ ಒಂದು ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರದ ಮಾದರಿ ಪತ್ರ ಬರೀರಿ ಅಂತ ಹೇಳಿದರೆ ನಾವು ಸುತ್ತೋಲೆಯನ್ನು ತಗೊಂಡ್ರೆ ಒಳ್ಳೆಯದು. ಯಾಕಂದರೆ ತುಂಬಾ ಸುಲಭವಾಗಿ ಅರ್ಥವಾಗುವಂಥದ್ದು, ಹಾಗೆ ತುಂಬ ಬೇಗ ಬರೆದಾಗುವಂತಹ ಒಂದು ಕಾಗದ ಪತ್ರ ಅಂದರೆ ಅದೊಂದು ಸುತ್ತೋಲೆ ಆಗಿರ್ತದೆ. ಇಲ್ಲಿ ಮೇಲೆ ಏನು ಬರಿಬೇಕು ಅಂದರೆ ಕರ್ನಾಟಕ ಸರ್ಕಾರ ಅಂತ ಬರೀರಿ. ನಂತರ ಬಲದ ಬದಿಯಲ್ಲಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಿಕ್ಷಣ ಸಚಿವಾಲಯ, ಯಾವ ರೀತಿಯ ನೀವು ವಿಳಾಸ ಕೂಡ ಬರೀಬಹುದು, ಅದೇ ರೀತಿ ಇರಬೇಕು ಅಂತಿಲ್ಲ. XXX YYY ದಿನಾಂಕ XXX ಅಂತ ಬರೀರಿ. ಸುತ್ತೋಲೆ ಅಂತ ಹಾಕಿ, ಯಾಕಂದರೆ ಒಂದು ಕಾಗದವನ್ನು ಬರಿತಾ ಇದ್ದೇವೆ, ಒಂದು ಪತ್ರವನ್ನು ಬರಿತಾ ಇದೆ ಅಂತ ಹೇಳಿದರೆ ಅದು ಯಾವ ಪತ್ರ ಅಂತ ನಮಗೆ ಗೊತ್ತಾಗಬೇಕು. ಈಗ ಒಂದು ರಜೆಯ ಅರ್ಜಿ ಅಂತ ಹೇಳಿದರೆ ಮೇಲೆ ರಜೆಯ ಅರ್ಜಿ ಅಂತ ಬರಿತೇವೆ. ಅದೇ ರೀತಿಯಲ್ಲಿ ಇದು ಈಗ ಸುತ್ತೋಲೆ, ಅದರಿಂದ ಸುತ್ತೋಲೆ ಅಂತ ಬರೀರಿ. ನಂತರ ವಿಷಯ ಹಾಕಿ. ಏನು ವಿಷಯ? ವಿಷಯದಲ್ಲಿ ಶಾಲಾ ವೇಳೆ ಬದಲಾವಣೆಯ ಬಗ್ಗೆ ಇರುವಂಥದ್ದು, ಶಾಲಾ ವೇಳೆಯನ್ನು ಬದಲಾಯಿಸುವುದರ ಬಗ್ಗೆ ಇರ್ತದೆ. ನಂತರ ಈ ಒಂದು ಒಕ್ಕಣೆ ಇದೆಯಲ್ಲ, ಅದು ವಿಚಾರ ಇದೆಯಲ್ಲ, ಅದು ನಿಮಗೆ ಯಾವ ರೀತಿ ಬೇಕಾದರೂ ಬರಿಬೋದು. ಇಲ್ಲಿ ಇರುವಂಥ ರೀತಿಯಲ್ಲೇ ಬಾಯ್ಪಾಠ ಮಾಡಿ ಬರಿಬೇಕು ಅಂತ ಏನೂ ಇಲ್ಲ. ಈ ರೀತಿಯ ಕ್ರಮವನ್ನು ನೋಡಿಕೊಳ್ಳಿ. ನಂತರ ಇಲ್ಲಿನ ಒಂದು ವಿಷಯವನ್ನು, ಈ ಒಂದು ವಿಷಯ ಶಾಲಾ ವೇಳೆ ಬದಲಾವಣೆಯ ಬಗ್ಗೆ ಅಂತ ನೆನಪಲ್ಲಿಟ್ಕೊಳ್ಳಿ. ಆ ಒಂದು ವಿಷಯ ಇಟ್ಕೊಂಡು ನೀವು ಇಲ್ಲಿ ಬರಿತಾ ಹೋದರೆ ಆಯಿತು. ಇಲ್ಲಿರುವಂಥದ್ದನ್ನು ನಾನು ನಿಮಗೆ ಒಮ್ಮೆ ಓದಿ ಹೇಳ್ತೇನೆ ಯಾವ ರೀತಿ ಬರ್ತದೆ ಅಂತ, ಆವಾಗ ನಿಮಗೆ ಒಂದು ಐಡಿಯಾ ಸಿಗ್ತದಲ್ವ. ಶಾಲಾ ವೇಳೆ ಬದಲಾವಣೆ ಬಗ್ಗೆ ಈ ಮೂಲಕ ಎಲ್ಲ ಜಿಲ್ಲಾ ಪಂಚಾಯತ್ಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರುವುದೇನೆಂದರೆ, ಶಾಲಾ ವೇಳೆ ಬದಲಾವಣೆ ಬಗ್ಗೆ ಸರಕಾರವು ಈ ಹಿಂದೆ ಕೈಗೊಂಡ ನಿರ್ಧಾರವನ್ನು ಪರಿಷ್ಕರಿಸುವಂತೆ ಹಲವು ಮನವಿಗಳು ಬಂದಿರುತ್ತದೆ. ಈ ಮನವಿಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಪರ್ಯಾಲೋಚನೆ ಮಾಡಿ ಶಾಲಾ ವೇಳೆಯನ್ನು ಆಯಾ ಜಿಲ್ಲಾ ಪಂಚಾಯತ್ಗಳ ನಿರ್ಧಾರಕ್ಕೆ ಬಿಡಬೇಕೆಂದು ತೀರ್ಮಾನಿಸಲಾಗಿದೆ. ಅಲ್ಲದೆ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗುವ ಮೊದಲೇ ಶಾಲಾ ವೇಳೆಯನ್ನು ನಿರ್ಧರಿಸುವುದು ಅಗತ್ಯವಾಗಿದೆ. ಆದ್ದರಿಂದ ಕೂಡಲೇ ಜಿಲ್ಲಾ ಪಂಚಾಯತ್ನ ಸಭೆ ಕರೆದು ಈ ಬಗ್ಗೆ ಖಚಿತ ನಿರ್ಧಾರವನ್ನು ಕೈಗೊಂಡು ಪ್ರಕಟಿಸಬೇಕೆಂದು ಈ ಮೂಲಕ ಸೂಚಿಸಲಾಗಿದೆ. ಇಲ್ಲಿ ಬಲದ ಬದಿಯಲ್ಲಿ ಸಹಿ, ಕಾರ್ಯದರ್ಶಿ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವಾಲಯ ಎನ್ನುವಂಥದ್ದು ಬರೀರಿ. ಇದು ಸುತ್ತೋಲೆಯ ಮಾದರಿಯಾಗಿದೆ. ಇವಿಷ್ಟು ನೀವು ಸುತ್ತೋಲೆಯಲ್ಲಿ ತಿಳ್ಕೊಳ್ಬೇಕು. ಮೊದಲಿಗೆ ಸುತ್ತೋಲೆಯ ಅರ್ಥವನ್ನು ಬರೀರಿ. ಅದಾದ ನಂತರ ಸುತ್ತೋಲೆಯನ್ನು ಯಾಕೆ ಬರೀತಾರೆ, ಹೇಗೆ ಬರೀತಾರೆ, ಅದರಲ್ಲಿ ಯಾವ ಶಬ್ದಗಳು ಇರಬೇಕು, ಅದು ಯಾವ ರೀತಿ ಅರ್ಥ ಆಗಬೇಕು. ನಂತರ ಕೊನೆಯದಾಗಿ ಸಹಿಯನ್ನು, ಎಲ್ಲ ಒಂದು ಪತ್ರಕ್ಕೆ ಸಹಿ ಹಾಕಲಿಕ್ಕೆ ಆಗುವುದಿಲ್ಲ, ಆವಾಗ ಮೊಹರನ್ನು ಅಚ್ಚೊತ್ತಿ ಕಳಿಸುವಂಥದ್ದು, ಆ ವಿಚಾರವನ್ನೆಲ್ಲ ಬರೆಯುವಂಥದ್ದೇ ಸುತ್ತೋಲೆಯ ಸ್ವರೂಪ ಲಕ್ಷಣಕ್ಕೆ ಬರ್ತದೆ. ಅಥವಾ ನೀವು 5 ಅಂಕಕ್ಕೆ ಸುತ್ತೋಲೆ ಅಂತ ಕೊಡ್ತಾರೆ ಅವರು, ಸುತ್ತೋಲೆಯ ಬಗ್ಗೆ ಬರೀರಿ ಅಂತ. ಆವಾಗ ನೀವೇನು ಮಾಡಬೇಕು ಅಂತ ಹೇಳಿದರೆ, ಮೊದಲಿಗೆ ಸುತ್ತೋಲೆಯ ಅರ್ಥವನ್ನು ಬರೀರಿ, ನಂತರ ಸುತ್ತೋಲೆಯ ಸ್ವರೂಪ ಲಕ್ಷಣವನ್ನು ಬರೀರಿ, ನಂತರ ಅದಾದ ನಂತರ ಒಂದು ಮಾದರಿಯ ಸುತ್ತೋಲೆ ಒಂದು ಸ್ವಲ್ಪ ಬರ್ತದೆ, ನಿಮಗೆ 1.5 ಪುಟದಷ್ಟು ಬರೀಬೋದು ಅದರಲ್ಲಿ. ಅಷ್ಟು 5 ಅಂಕಕ್ಕೆ ಬಂದಾಗ ಬರೀರಿ. 10 ಅಂಕಕ್ಕೆ ಕೇಳಿದರೂ ಕೂಡ ನೀವು ಅದರ ಅರ್ಥ ಬರೆದು ನಂತರ ಸ್ವರೂಪ ಲಕ್ಷಣವನ್ನು ಬರೆದು ನಂತರ ಮಾದರಿ ಸುತ್ತೋಲೆಯನ್ನು ಬರೀಬೇಕಾಗ್ತದೆ. ಈ ರೀತಿಯಾಗಿ ಇದರಲ್ಲಿ ಮಾಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಓದ್ಕೊಳ್ಬೇಕದನ್ನು. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡಬೇಕಾಗಿರುವಂತಹ ಪ್ರಶ್ನೆ ಜ್ಞಾಪನಾ ಪತ್ರ.
ಜ್ಞಾಪನಾ ಪತ್ರವನ್ನು ಓದ್ಕೊಳ್ಬೇಕು. ಜ್ಞಾಪನಾ ಪತ್ರದ ಸ್ವರೂಪ ಲಕ್ಷಣಗಳನ್ನು ತಿಳ್ಕೊಳ್ಳುವ, ಜ್ಞಾಪನ ಪತ್ರ ಬರೆಯುವಂತಹ ಸಂದರ್ಭ ಯಾವುದು ಅಂತ ತಿಳ್ಕೊಳ್ಬೇಕು, ಜ್ಞಾಪನ ಪತ್ರದ ರೂಪುರೇಷೆಗಳನ್ನು ತಿಳ್ಕೊಳ್ಬೇಕು. ಅದೇ ರೀತಿ ಜ್ಞಾಪನ ಪತ್ರ, ಮಾದರಿ ಜ್ಞಾಪನ ಪತ್ರವನ್ನು ಕೂಡ ಯಾವ ರೀತಿ ಅಂತ ತಿಳ್ಕೊಳ್ಬೇಕು. ಜ್ಞಾಪನ ಪತ್ರವನ್ನು ಓದ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಅದರ ವಿಚಾರವನ್ನು ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇದರಲ್ಲಿ ನಾನು ಮುಖ್ಯವಾದಂತಹ ಪ್ರಶ್ನೆಗಳನ್ನಷ್ಟೇ ವಿವರಣೆಗಳನ್ನು, ಅಭ್ಯಾಸವನ್ನು ಮಾಡ್ತಾ ಇರುವಂಥದ್ದು. ಇನ್ನಷ್ಟು ಪ್ರಶ್ನೆಗಳಿದೆ, ಅದನ್ನೆಲ್ಲ ನಿಮಗೆ ಓದ್ಕೊಳ್ಬೇಕು ಅಂತಾದರೆ ನೀವು ಓದ್ಕೊಳ್ಳಿ, ಅದನ್ನೆಲ್ಲ ಸಮಯ ಇದ್ದಾಗ ನೋಡ್ಕೊಳ್ಳಿ. ನಾನು ಇಲ್ಲಿ ವಿವರಿಸುವಂಥದ್ದು ಅಥವಾ ತಿಳಿಸ್ಕೊಡುವಂತಹ ಪ್ರಶ್ನೆಗಳು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ವಿವರಿಸುವಂಥದ್ದು ಹಾಗೆ ತಿಳಿಸ್ಕೊಡುವಂಥದ್ದು ಸ್ನೇಹಿತರೆ. ಧನ್ಯವಾದಗಳು.